ಸೊ ಈಗ ನೀವು O P T start ಮಾಡಬೇಕು ಅಂತ ಅಂದ್ರೆ ಜಾಬ್ ಸಿಕ್ಕಿರ್ಬೇಕು. ಗ್ರಾಜುಯೇಟ್ ಆಗಿದ ತಕ್ಷಣನೇ ಈಗ ಒ ಪಿ ಟಿನ ಆಕ್ಟಿವೇಟ್ ಮಾಡಕ್ಕೆ ಒಂದು ಜಾಬ್ ಇರಬೇಕು. ಸೊ ಈಗ ನೀವು ಕ್ಯಾಲಿಫೋರ್ನಿಯಾಲ್ ಅಂತ ಅಂದ್ರೆ Silicon Valley, higher cost of living, higher taxes, so salary ಸ್ವಲ್ಪ ಜಾಸ್ತಿ ಇರುತ್ತೆ. To one twenty thousand dollars salary, starting salary ಬರುತ್ತೆ. India is like you know doing amazing, like year over year seven percent growth in economy. ಈಗ ಡಿಮ್ಯಾಂಡ್ ಕಡಿಮೆ ಆದಾಗ, from inflow of H one B ಕಡಿಮೆ ಆದಾಗ, ಸೊ ಈ local talent like American workers plus those who are on H one B, ಇಲ್ಲಿ American based companies, top companies C E Os ನೋಡಿದ್ರೆ ಲೈಕ್ ಗೂಗಲ್ ಸಿಇಒ ಸುಂದರ್ ಪಿಚೈ ಅಲ್ವಾ, ಮೈಕ್ರೋಸಾಫ್ಟ್ ಸಿಇಒ ಸತ್ಯ ನಾಡೆಲ್ಲ, ಅಡೋಬಿ ಸಿಇಒ ಶಂತನು ನಾರಾಯಣ್. ಸೊ ಇವರೆಲ್ಲರೂ ಹೆಚ್ ಒನ್ ಬಿ ಮೇಲೇನೆ ಬಂದಿದ್ದು ಇಂಡಿಯಾ ಇಂದ ಯು ಎಸ್ಗೆ. ಸೊ ಲೆವೆಲ್ ಒನ್ ಅಂತಂದ್ರೆ ಈಗ ನೀವು ಬ್ಯಾಚುಲರ್ಸ್ ಮಾಡಿ, bachelor degree, under graduate degree ಮಾಡಿ ಒಂದು ಕಂಪ್ನಿಗೆ ಸೇರ್ಕೊಂಡಾಗ ನೀವು ಲೆವೆಲ್ ಒನ್ ಅಲ್ಲಿ ಸೇರ್ಕೊಂತೀರಾ. International students or like Indian international students coming to the U S ಅದನ್ನು ಕಡಿಮೆ ಆಗ್ಬೋದು.
ಅಮೆರಿಕದಲ್ಲಿ ಕೆಲಸ ಮಾಡ್ತಿರ್ತಾರೆ ಅವರು. ಈಗ ಎಕ್ಸಾಂಪಲ್ ಇಂಡಿಯಾಗೆ ಅವರು ಹಣ ಕಳಿಸ್ತಿರ್ತಾರೆ ಮಂತ್ಲಿ, ಬ್ಯಾಂಕ್ ಸಾಲ ಕಟ್ಟೋದಿರುತ್ತೆ ಅಥವಾ ಅವ್ರ ಇನ್ವೆಸ್ಟ್ಮೆಂಟು ಸೇವಿಂಗ್ಸ್ಗೂ ಕಳಿಸೋದಿರುತ್ತೆ.
ಹ್ಮ್. ಹ್ಮ್.
ಅಂದ್ರೆ ರೆಮಿಟೆನ್ಸ್ ಏನಿದೆ, ಆರ್ ಬಿ ಐ ಹೇಳ್ತಿತ್ತು ಯು ಎಸ್ ಇಂದ ಜಾಸ್ತಿ ಇಂಡಿಯಾಗೆ ರೆಮಿಟೆನ್ಸ್ ಆಗ್ತಾ ಇದೆ ಅಂತ.
ಹ್ಮ್.
ಸೊ ಈ ಹೆಚ್ ಒನ್ ಬಿ ಶುಲ್ಕ ಜಾಸ್ತಿ ಆದ್ಮೇಲೆ ಈ ಎಂಪ್ಲಾಯ್ಮೆಂಟ್ನು ಅಲ್ಲಿ ಅಂದ್ರೆ ಇಂಡಿಯನ್ಸ್ಗೆ ಅಮೆರಿಕದಲ್ಲಿ ಅವಕಾಶಗಳು ಕಡಿಮೆ ಆದ್ಮೇಲೆ ನೇರವಾಗಿ ಇದ್ರ ಮೇಲೆ ಹೊಡೆತ ಬೀಳುತ್ತೆ.
ಹ್ಮ್.
ಅಂದ್ರೆ ಅಮೆರಿಕದಿಂದ ಬರ್ತಿದ್ದ ಡಾಲರ್ಸ್ ಲೆಕ್ಕದಲ್ಲಿ ಕಡಿಮೆ ಆಗುತ್ತೆ.
ಹೌದು.
ಸೊ ಹೇಗೆ ಎಫೆಕ್ಟ್ ಆಗುತ್ತೆ ಅದ್ರ ಬಗ್ಗೆ ಏನಾದರೂ ಹೇಳಿ.
ಯಾ, ಸೊ ರೆಮಿಟೆನ್ಸ್ ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ ಈಗ ನೀವು ಆಮ್, ಈಗ ಲಾಸ್ಟ್ ಇಯರ್ ನೀವು ಡೇಟಾ ಹಿಂಗ್ ನೋಡಿದ್ರೆ ಎಷ್ಟು ಹಣ ಎಕ್ಸ್ಚೇಂಜ್ ಆಗಿತ್ತು ಅಂತ ಅಂದ್ರೆ, ಲೈಕ್ ಇಂಡಿಯಾಗೆ ಟೋಟಲ್ ಹಣ ಬಂದಿರೋದು from its people in other countries ಅಂತಾನೆ one thirty billion dollars like you know in one year twenty twenty three.
ಹ್ಮ್. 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 hmm.
ಅದರಲ್ಲಿ ನೀವು ಸ್ಟ್ಯಾಟ್ಸ್ ನೋಡಿದ್ರೆ ಒಂದ್ ಅದ್ರಲ್ಲಿ ಮೂವತ್ತು ಪರ್ಸೆಂಟ್ ಯು ಎಸ್ ಇಂದ ಬಂದಿರೋದು ಅಂತಂದ್ರೆ, ಅಂದ್ರೆ ಎಚ್ ಒನ್ ಬಿ ಮೇಲೆ ಇರ್ಬೋದು. ಈಗ ಯು ಎಸ್ ಅಲ್ಲಿರೋ ಇಂಡಿಯನ್ಸ್ ಮೇಜರ್ ಮೆಜಾರಿಟಿ ಅವ್ರು ಹೆಚ್ ಒನ್ ಬಿ ಮೇಲಿದ್ದಾರೆ. ಸೊ ಹೆಚ್ ಒನ್ ಬಿ ಇಂದ ಬಂದಿರೋದು.
ಹ್ಮ್.
ಸೊ ಈಗ ಜಾಬ್ ಸಿಗ್ತಾ ಇಲ್ಲ, ಅವ್ರ ಹೆಚ್ ಒನ್ ಬಿ ಮೇಲೆ ಈಗ ಸ್ಪಾನ್ಸರ್ಶಿಪ್ ಸಿಗ್ತಿಲ್ಲ ಅಂತ ಅಂದ್ರೆ, ಈಗ ಯು ಎಸ್ ಅಲ್ಲೇ ಇರೋದು ಅನ್ಸರ್ಟನ್ ಆದ್ರೆ ಹೆಚ್ ಒನ್ ಬಿ ಮೇಲೆ ಆಬ್ವಿಯಸ್ಲಿ ಅದು ಇಂಪ್ಯಾಕ್ಟ್ ಆಗುತ್ತೆ ರೆಮಿಟೆನ್ಸ್ ಮೇಲೆ.
ಹ್ಮ್.
ಸೊ ಅದು ಒಂದು ಪರ್ಸ್ಪೆಕ್ಟಿವ್. ಇನ್ನೊಂದು ಪರ್ಸ್ಪೆಕ್ಟಿವ್ ಏನು ಅಂತ ಅಂದ್ರೆ, ಈಗ ಈಗ ರೆಮಿಟೆನ್ಸ್ ಟ್ಯಾಕ್ಸ್ ಅಂತಾನು ಲೈಕ್ ಪ್ರಪೋಸ್ ಎಲ್ಲ ಮಾಡಿದ್ದಾರೆ ಅಲ್ವಾ, ಈಗ one to five percent. So ಈ ಮಾಡ್ರೇಟ್ ಸಿನಾರಿಯೋ ಈಗ ಒನ್ ಪರ್ಸೆಂಟ್ ಆಗಿರ್ಬೋದು, ಅಥವಾ ಸಿವಿಯರ್ ಸಿವಿಯರ್ಲಿ ಟ್ಯಾಕ್ಸ್ ಮಾಡ್ಬೇಕಂದ್ರೆ ಫೈವ್ ಪರ್ಸೆಂಟ್. ಸೊ ಈ ಟ್ಯಾಕ್ಸ್ ಇಂಪ್ಲಿಕೇಶನ್ಸ್ ಒಂದ್ ತರ ಎಫೆಕ್ಟ್ ಮಾಡುತ್ತೆ ರೆಮಿಟೆನ್ಸ್ಗೆ. ಸೊ ಈಗ ಏನಪ್ಪ ನಾನು ಹೇಳಿದ್ನಲ್ಲ, ಒಂದು ಥರ್ಟಿ ಪರ್ಸೆಂಟ್ ಯು ಎಸ್ ಇಂದ ಬರ್ತಿತ್ತು ಅಂದ್ರೆ that is around like ಏನೋ ಥರ್ಟಿ ಬಿಲಿಯನ್ ಡಾಲರ್ಸ್ ಅಂತ ಆ, ಅಂತ ಅನ್ಕೊಂಡ್ರು ಅಪ್ರಾಕ್ಸಿಮೇಟ್ಲಿ ಎಫೆಕ್ಟ್ ಆಗುತ್ತೆ ಸ್ವಲ್ಪ, impose on the H one B sponsorships or ಈ ಟ್ಯಾಕ್ಸಸ್ ಇದ್ರ.
ಅಂದಾಜು, ಓಕೆ. ಹ್ಮ್.
ಒಂದು ಏನ್ ಮಾಡ್ಬೋದು ಅಂತಾನೆ, ಫ್ರಂಟ್ ಲೋಡ್ ಅಂತ ಅಂತಾರಲ್ವಾ? ಓಕೆ, ಇನ್ನೂ ಜಾರಿ ಆಗಿಲ್ಲ ಅಲ್ವಾ?
ಹ್ಮ್.
Next year H one B petition ಹಾಕೋರ್ಗೆ hundred thousand dollar fee. ಆದ್ರೆ ಈಗ ಈಗ O P T, STEM O P T ಮೇಲೂ ಈಗ ಕೆಲಸ ಮಾಡ್ತಿರ್ತಾರಲ್ವಾ? ಸೊ ಅವ್ರು ಏನ್ ಮಾಡ್ಬೋದು, ಫ್ರಂಟ್ ಲೋಡಿಂಗ್ ಅಂದ್ರೆ ಈಗಲೇ before that gets into effect ಈಗಲೇ ಕಳಿಸ್ಬಿಡ್ಬೋದು. ಸೊ ಸ್ವಲ್ಪ ಲೈಕ್ ಆ ತರ ಟೈಮಿಂಗ್ ಶಿಫ್ಟ್ ಆಗ್ಬೋದು. That is one perspective ನನ್ ನನ್ನ ಪ್ರಕಾರ. But otherwise in in general I agree, ಸ್ವಲ್ಪ ಎಫೆಕ್ಟ್ ಆಗ್ಬೋದು.
ಈಗ ಸ್ಯಾಲ್ರಿ ಬಗ್ಗೆ ಒಂದು ಆವರೇಜ್ ಒಂದು ಐಡಿಯಾ ಹೇಳ್ಬೋದು? ಯಾಕಂದ್ರೆ ಈಗ ಸ್ಯಾಲ್ರಿದು ಡಿಸ್ಕಷನ್ ಆಗ್ತಾ ಇರುತ್ತೆ ಇಲ್ಲಿ. ಎಚ್ ಒನ್ ಬಿ ಇರೋರ್ಗೆ ಎಷ್ಟು ಸಿಗ್ಬೋದು, ಅಂದ್ರೆ ಒ ಪಿ ಟಿ ಇರೋರ್ಗೆ ಡಿಫ್ರೆನ್ಸ್ ಆಗುತ್ತಾ, ಅಥವಾ ಲೆವೆಲ್ ಚೇಂಜ್ ಆಗ್ತಿದ್ದಂಗೆ ಅದು ಬೇರೆ ಆಗುತ್ತಾ? ಒಂದು ಆವರೇಜ್ ಹೆಂಗಿರುತ್ತೆ ಅಂದ್ರೆ ಒ ಪಿ ಟಿಗೂ ಎಚ್ ಒನ್ ಬಿಗೂ ಆದ್ಮೇಲೆ?
ಓಕೆ, ಯಾ, ಸೊ ನನ್ನ ಪ್ರಕಾರ ಅವ್ರ ಈಗ ಈಗ ನಮ್ದೇ ಸಿನಾರಿಯೋ ಆಗಿರ್ಬೋದು, ನಂಗೆ ಗೊತ್ತಿರೋರಿಗೆ ದೊಡ್ಡ ದೊಡ್ಡ ಕಂಪ್ನಿಲಿ ಆ ಥರ ಏನೂ ಡಿಸ್ಕ್ರಿಮಿನೇಷನ್ ಮಾಡಲ್ಲ ಒ ಪಿ ಟಿಗೂ ಹೆಚ್ ಒನ್ ಬಿಗೂ. ಸೊ ನೀವು ಯಾವ ಈಗ ನೀವು ಯಾವ ರೋಲ್ಗೆ ಅಪ್ಲೈ ಮಾಡ್ತೀರಾ, ಆ ರೋಲ್ದು ಜಾಬ್ ಮಾರ್ಕೆಟಲ್ಲಿ ಹೆಂಗಿರುತ್ತೆ, ಕಾಂಪಿಟೇಟಿವ್ ಆಗೇ ಆಫರ್ಸ್ ಕೊಡ್ತಾರೆ, ಇರೆಸ್ಪೆಕ್ಟಿವ್ ಆಫ್ ನೀವು ಇಂಟರ್ನ್ಯಾಷನಲ್ ಸ್ಟೂಡೆಂಟ್ ಆಗಿರ್ಬೋದು ಆರ್ ನೇಟಿವ್ ಅಮೆರಿಕನ್ ವರ್ಕರ್ ಆಗಿರ್ಬೋದು.
ಹ್ಮ್.
ಆ ಥರ ಪೇವೇಜ್ ಡಿಸ್ಕ್ರಿಮಿನೇಷನ್ ನಾನೇನು ಕೇಳ್ಪಟ್ಟಿಲ್ಲ.
ಹ್ಮ್.
ಬಟ್ ನಾನು ಅವಾಗಲೇ ಹೇಳಿದ್ದು, this is what I have heard or like ಏನೋ I have read from sources in articles and news ಅಲ್ಲಿ.
hmm.
So yeah, O P T and O P T to H one B transition ಅಲ್ಲೂ ಏನು pay pay is not related to visa or like you know anything else. It is just related to like your performance and uh, the role and like you know what is the company is offering for that talent ಅಷ್ಟೇ.
ಹ್ಮ್.
ಸೊ ಯಾ, ಆ ಥರ ಡಿಸ್ಕ್ರಿಮಿನೇಷನ್ ಇಲ್ಲ.
ಅಂದ್ರೆ ಕಂಪ್ನಿ ಟು ಕಂಪ್ನಿ ಚೇಂಜ್ ಇರ್ಬೋದು ಸ್ಯಾಲ್ರಿ. ನನಗೆ ಅಂದ್ರೆ ಒಂದು ಆವರೇಜ್ ಕೊಡಿ ಅಂತ, ಅಂದ್ರೆ ಇಷ್ಟು ಸಾವಿರದಿಂದ ಇಷ್ಟು ಸಾವಿರ ಡಾಲರ್ ಅಥವಾ ಲಕ್ಷ ಡಾಲರ್, ಎಷ್ಟು ಆವರೇಜ್ ಇದೆ? ಹ್ಮ್.
ಇದು again it depends on the location, ಆಯ್ತಾ? ಸೊ ಈಗ ನೀವು ಕ್ಯಾಲಿಫೋರ್ನಿಯಾಲ್ ಅಂತ ಅಂದ್ರೆ Silicon Valley, higher cost of living, higher taxes, so salary ಸ್ವಲ್ಪ ಜಾಸ್ತಿ ಇರುತ್ತೆ to account for those.
ಹ್ಮ್.
But ಅದೇ ನೀವು ಸ್ವಲ್ಪ ಈಗ ಟೆಕ್ಸಸ್ ಅಥವಾ ಸ್ವಲ್ಪ ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ ಎಲ್ಲ ಅಂದ್ರೆ ಕಡಿಮೆ ಇರುತ್ತೆ.
ಹ್ಮ್.
ಈಗ ಒಂದು ಅಂದಾಜು ಈಗ ಟೆಕ್ಸಸ್ ಅಂಡ್ ಅದರ್ ಸ್ಟೇಟ್ಸ್ ಅಲ್ಲಿ ಒಂದು thirty twenty to thirty percent ಕಡಿಮೆ ಇರುತ್ತೆ salary as compared to California.
hmm.
Because ಈಗ ಟೆಕ್ಸಸ್ ಅಲ್ಲಿ ನೀವು ಕಂಪೇರ್ ಮಾಡಿದ್ರೆ ಅವ್ರಿಗೆ ಸ್ಟೇಟ್ ಟ್ಯಾಕ್ಸ್ ಇಲ್ಲ.
ಹ್ಮ್.
ಕ್ಯಾಲಿಫೋರ್ನಿಯಲ್ಲಿ ಸ್ಟೇಟ್ ಟ್ಯಾಕ್ಸ್ ಕಟ್ಟಬೇಕು, including federal tax. So overall thirty percent ಕಟ್ಟಬೇಕು.
ಹ್ಮ್.
ಹಾಗಾಗಿ ಹಂಗಿರುತ್ತೆ. ಬಟ್ ಈಗ ನೀವು H one B, yeah, so O P T H one B ಅಂತಿಲ್ಲ, but what I can say, ಒಂದು ನ್ಯೂ ಗ್ರಾಡ್ ಈಗ ಮಾಸ್ಟರ್ಸ್ ಮಾಡಿ ಈಗ ಕ್ಯಾಲಿಫೋರ್ನಿಯಾಲಿ ಒಂದು ಜಾಬ್ ತಗೊಳ್ಬೇಕು ಅಂತಾನೆ, again depending on the sector, ಈಗ it could be software, it could be like you know hardware ಮೇಲೂ ಡಿಪೆಂಡ್ ಆಗುತ್ತೆ.
ಹ್ಮ್.
So I would say like ಒಂದು average hundred thousand dollars to one twenty thousand dollars salary, starting salary ಬರುತ್ತೆ in California students.
hmm. okay. But ಈ ಏನಂದ್ರೆ ಅವರು ಈಗ ಹೆಚ್ ಒನ್ ಬಿದು ಇನ್ನೊಂದು ಏನ ಒಂದು ಡ್ರಾಫ್ಟ್ ಮಾಡಿದ್ದಾರೆ. ಅದನ್ನ ಯಾರು ಡಿಪಾರ್ಟ್ಮೆಂಟ್ ಆಫ್ ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ಅನ್ಸುತ್ತೆ, ಅದು ರೆಡಿ ಮಾಡಿ ಒಂದು ಪಬ್ಲಿಷ್ ಮಾಡಿದೆ. ಒಂದು ಹಂಡ್ರೆಡ್ ಪೇಜಸ್ ಇದೆ, ಅದು ನೋಡ್ತಾ ಹೋದೆ. ಅದರಲ್ಲಿ ಒಂದಷ್ಟು ಆವರೇಜ್ಗಳು ಕೊಟ್ಟಿದ್ದಾರೆ. ಲೆವೆನ್ ಒನ್ಗೆ ಎಷ್ಟು, ಲೆವೆನ್ ಟೂಗೆ ಎಷ್ಟು, ತ್ರೀ ಫೋರ್ ಅಂತ ಎಲ್ಲ.
Okay.
ಅಂದ್ರೆ ಅದೇನು ಅಂದ್ರೆ ಎಕ್ಸ್ಪೀರಿಯನ್ಸ್ ಬೇಸ್ಡ್ ಅದು ಪ್ರಮೋಷನ್ ಆಗಿ ಆ ತರ ಲೆವೆಲ್ಸ್ ಚೇಂಜ್ ಆಗುತ್ತಾ ಏನದು ಲೆವೆಲ್ ಒನ್ ಟೂ ತ್ರೀ ಅಂದ್ರೆ?
Correct, yeah yeah so level one ಅಂತಂದ್ರೆ ಈಗ ನೀವು ಬ್ಯಾಚುಲರ್ಸ್ ಮಾಡಿ, bachelor degree, under graduate degree ಮಾಡಿ ಒಂದು ಕಂಪ್ನಿಗೆ ಸೇರ್ಕೊಂಡಾಗ ನೀವು ಲೆವೆಲ್ ಒನ್ ಅಲ್ಲಿ ಸೇರ್ಕೊಂತೀರಾ.
hmm ಹ್ಮ್
ಅಂಡ್ ಅಂಡ್ ಅದೇ ಈಗ ಕಂಪ್ನೀಸ್, ಈಗ ಬೇರೆ ಬೇರೆ ಕಂಪ್ನೀಸ್ ಒಂದೊಂದು ಸ್ಕೇಲ್ ಇರುತ್ತೆ. ಈಗ ಒಬ್ರು ಲೆವೆಲ್ ಒನ್ ಅಂತಾರೆ, ಪೊಸಿಷನ್ ಒನ್ ಅಂತಾರೆ, ಹಂಗೆ.
ಹ್ಮ್ ಹ್ಮ್ ಹ್ಮ್.
ಸೊ ಯೂಶಲಿ ಏನ್ ನಾಮೆನ್ಕ್ಲೇಚರ್ ಅಂದ್ರೆ level one after under graduate degree, level two after masters degree. But ನೀವು ಮಾಸ್ಟರ್ಸ್ ಡಿಗ್ರಿ ಇಲ್ದರ ಅಂಡರ್ ಗ್ರಾಡ್ ಅಲ್ಲಿ ಮಾಡಿದ್ರೆ ಯಾ ಈಗ ಚೆನ್ನಾಗಿ ಕೆಲಸ ಮಾಡಿ ಪ್ರಮೋಷನ್ ಆಗಿ ಒನ್ ಲೆವೆಲ್ ಇಂದ ಇನ್ನೊಂದು ಲೆವೆಲ್ಗೆ ಹೋಗ್ಬೋದು. But this is the general norm.
ಹಿಂದಿನ ವರ್ಷಗಳಲ್ಲಿ ಸುಮಾರು ಒಂದು ಐವತ್ತು ಸಾವಿರ ಅದಕ್ಕಿಂತ ಜಾಸ್ತಿ ಭಾರತೀಯರಿಗೆ ಹೆಚ್ ಒನ್ ಬಿ ಎಂಟ್ರಿ ಸಿಗ್ತಿತ್ತು. ಅಂದ್ರೆ ಒಂದು ಆವರೇಜ್ ಈಗ ಎಂಬತ್ತೈದರಲ್ಲಿ ಸೆವೆಂಟಿ ಪರ್ಸೆಂಟ್ ಅನ್ಕೊಂಡ್ರೆ ಆ ಥರ ಫಿಫ್ಟಿ ತೌಸಂಡ್ ಪ್ಲಸ್ ಸಿಗ್ತಿತ್ತು. ಆದ್ರೆ ಮುಂದೆ ಆ ಸಂಖ್ಯೆ ಖಂಡಿತ ಬದಲಾಗುತ್ತೆ. ಇದು ಸ್ಟೂಡೆಂಟ್ಸ್ ಮೇಲೆ ಮತ್ತೆ ಒ ಪಿ ಟಿ ಅಲ್ಲಿ ಇರೋರ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅಂತ.
ಹೌದು.
ಈಗ ಒ ಪಿ ಟಿ ಅಲ್ಲಿದ್ದವರು ಅಂದ್ರೆ ಮಾಸ್ಟರ್ ಮಾಡ್ತಿರೋರು ಮತ್ತೆ ಕೆಲ್ಸಕ್ಕೆ ಟ್ರೈ ಮಾಡ್ತಿರೋರ್ಗೆ ಮುಂದಿನ ಆಯ್ಕೆ ಏನು?
ಹ್ಮ್.
ಇಲ್ಲ ಅಂದ್ರೆ ಏನ್ ಆಯ್ಕೆ?
ಯಾ, I mean definitely ಇದು ಅಫೆಕ್ಟ್ ಆಗುತ್ತೆ. ಇನ್ನು ಲೈಕ್ ಕ್ಲಾರಿಟಿ ಇನ್ನೂ ಇಲ್ಲ ಅಲ್ವಾ? ಸೊ ಅವ್ರದ್ದು ಅವ್ರಿಗೆ ಈ ಫೀ ಕೊಡ್ಬೇಕಾ ಇಲ್ವಾ ಅಂತ. ಬಟ್ ಹಿಂಗ್ ಏನೇನ್ ಪಾಸಿಬಿಲಿಟೀಸ್ ಅಥವಾ ಏನ್ ಒಂದ್ ಅಡ್ವೈಸ್ ಕೊಡಕ್ ಇಷ್ಟಪಡ್ತೀನಿ ಅಂತ ಅಂದ್ರೆ, you know to be like you know on top of things ಅಂತ ಅಂದ್ರೆ ಲೈಕ್ ಲೇಟೆಸ್ಟ್ ಟೆಕ್ನಾಲಜಿ ಆಗಿರ್ಬೋದು.
ಹ್ಮ್
ಸೊ ಲೈಕ್ ಏನೋ ಅಂದ್ರೆ ಈಗ ಅವ್ರಿಗೆ ಒಂದೀಗ ಜಾಬ್ ಸಿಗ್ಬೇಕು ಯು ಎಸ್ ಅಲ್ಲಿ ಅಂತ ಅಂದ್ರೆ, ಈಗ ಈಗ ಹೇಗಾಗಿದೆ ಅಂತಂದ್ರೆ, ಓಕೆ ನೀನ್ you can't be just an average student ಅಲ್ಲ, you have to be like you know very skilled, you have to be the top. So ನೀವು ಅದಕ್ಕೆ ಸ್ಟ್ರೈವ್ ಮಾಡಿ, like you know do your best, keep learning technologies ಏನೇನಿದೆ, ನಿಮ್ಗೆ ಏನ್ ಯಾವ ಫೀಲ್ಡ್ ಅಲ್ಲಿ ಆಸಕ್ತಿ ಇದೆಯೋ ಅದರಲ್ಲಿ try to be the best at it.
ಹ್ಮ್
So ಅವಾಗ you know big big companies will be able to sponsor that much, like you know will be able to invest in you.
Hmm
Or ಅದಿಲ್ಲ ಅಂತಂದ್ರೆ ಒಂದು ಬ್ಯಾಕಪ್ ಪ್ಲಾನ್ ಅಂತ ಅಟ್ಲೀಸ್ಟ್ ಲೈಕ್ ಏನೋ ಹಿಡ್ಕೊಳ್ಳೋದು is like is better ಅಲ್ವಾ, to keep just think of it. ಈಗ ಅದರ್ ಕಂಟ್ರೀಸ್, ಈಗ Canada, U K, Australia, that will become like other top des might become top destinations ಅಂತ ಹೇಳಿದ್ನಲ್ವಾ. ಸೊ ಅದ್ರಲ್ಲಿ ಅಲ್ಲಿರೋ ಏನಾರ ಜಾಬ್ಗೆ ಯುನೋ ಪ್ರೊಆಕ್ಟಿವ್ಲಿ ಅಪ್ಲೈ ಮಾಡಿ ಆಫರ್ ತಗೊಳ್ಳೋದು, ಅಥವಾ ಈಗ ಇಂಡಿಯಾಲೂ ಈಗ ಏನಾಗ್ತಿದೆ ಅಂತ ಅಂದ್ರೆ, ಇಂಡಿಯಾ ಅಟ್ಲೀಸ್ಟ್ ಈಗ ನಾವ್ ಇಲ್ಲಿಂದ ನೋಡ್ಬೇಕಾದ್ರೆ, India is like you know doing amazing, like you year over year seven percent growth in economy ಅಲ್ವಾ?
ಹ್ಮ್ ಹ್ಮ್
And like Bangalore is like a Silicon Valley of India.
Hmm.
So ಅಲ್ಲೂ ಈಗ ಸ್ಟಾರ್ಟ್ಅಪ್ಸ್ ಕಂಪ್ನೀಸ್ಗಳು ಇದಾವೆ. ಅಂಡ್ ಮೋರ್ ಓವರ್ ಈಗ American based or yeah companies like you know Amazon, Google, Microsoft, they have presence elsewhere also, like ಈ Canada, India, Ireland, U K.
hmm.
So ಇಲ್ಲಿ ಅವಕಾಶಗಳು, you know they can try to apply for those locations and then yeah get ಇದೊಂದು. This is my perspective. This could be like possible pathways for them.
ಮತ್ತು ಇನ್ನೊಂದು, ಈಗ O P T H one B ಆದ್ಮೇಲೆ ಈಗ ಎಫ್ ಒನ್ ವೀಸಾ ಮೇಲೂ ಖಂಡಿತ ಕಣ್ಣಿದೆ ಅಂತ ಗೊತ್ತಾಗ್ತಿದೆ.
Hmm. Yeah.
ಯಾಕಂದ್ರೆ ಎಫ್ ಒನ್ ವೀಸಾಗೆ ಸಮಯದ ಮಿತಿ ಹಾಕ್ತಿವಿ, ಅಂದ್ರೆ ಮ್ಯಾಕ್ಸಿಮಮ್ ನಾಲ್ಕು ವರ್ಷ ಮಾತ್ರ ಕೊಡ್ತೀವಿ, ಅದ್ ಮುಗೀತಿದ್ದಂಗೆ ನೀವು ವಾಪಸ್ ಹೋಗ್ಬೇಕು. ಈ ತರ ಆದ್ರೆ ದೊಡ್ಡ ರಿಸ್ಟ್ರಿಕ್ಷನ್ ಆಗೋಗುತ್ತಲ್ವ ಅಂತ. ಅಂದ್ರೆ ಅಮೆರಿಕಕ್ಕೆ ಬಂದಿರೋ ಆ, ಬಹಳಷ್ಟು ಜನ ಏನಂದ್ರೆ ಒ ಪಿ ಟಿ ಮಾಡಬೇಕು, ಹೆಚ್ ಒನ್ ಬಿ ಕಾನ್ಸಂಟ್ರೇಟ್ ಮಾಡಬೇಕು ಅಂತಾನೆ ಇರುತ್ತೆ.
ಹ್ಮ್.
ಈಗ ನಾನು ಓದ್ಕೊಂಡು ಮತ್ತೆ ವಾಪಸ್ ಬಂದ್ಬಿಡ್ಬೇಕು, ಅಲ್ಲೇನು ಅವಕಾಶ ಸಿಗಲ್ಲ ಕೆಲಸ ಮಾಡೋದಕ್ಕೆ ಅಂದ್ರೆ ಇದು ಯಾವ ತರ ಅಫೆಕ್ಟ್ ಆಗ್ಬೋದು?
ಹೌದು. ಯಾ, ಸೊ ಈಗ ಕರೆಂಟ್ ಸಿಚುಯೇಷನ್ ನಾವು ಏನ್ ನೋಡ್ಬೇಕು ಅಂತ ಅಂದ್ರೆ, ಈಗ ಡಿ ಡಿ ಸ್ಲ್ಯಾಶ್ ಎಸ್ ಅಂದ್ರೆ ಡ್ಯೂರೇಷನ್ ಆಫ್ ಸ್ಟೇ ಅಂತ ಆ, ಇರೋದು ಸ್ಟೇಟಸ್. ಏನು ಅಂತ ಅಂದ್ರೆ, you can stay as long as you are you are meeting that eligibility, you are enrolled in in like you know in an academic institution, and then you are meeting that academic needs. ಹಾಗಾಗಿ duration of stay that will like you know translate into O P T, STEM O P T, H one B ಆ ತರ ಇರೋದು. ಬಟ್ ಈಗ ಈಗ ರಿಸ್ಟ್ರಿಕ್ಷನ್ಸ್ ಹಾಕಿದ್ರೆ, ಈಗ ಫೋರ್ ಇಯರ್ ರಿಸ್ಟ್ರಿಕ್ಷನ್ಸ್ ಆ ತರ ಒನ್ ಆಫ್ the proposals ಇದೆ ಅಲ್ವಾ? ಅದ್ ಹಾಕಿದ್ರೆ ನೀವು ಹೇಳ್ದಂಗೆ ಖಂಡಿತ ಯುನೋ ಏನಾಗ್ಬೋದು ಅಂತ ಅಂದ್ರೆ, ಓಕೆ, ಈಗ ಇಲ್ಲಿ ಬಂದು ಎಷ್ಟೊಂದು, because ಇಲ್ಲಿ ಇನ್ವೆಸ್ಟ್ಮೆಂಟ್ ಅಲ್ವಾ ಯು ಎಸ್ ಎಜುಕೇಶನ್ ಅಂದ್ರೆ.
ಹ್ಮ್.
ಈಗ ದೋಸ್ who can afford, ಹೌದು, ಹಂಗೆ ಬರೋದು. But most of the average ಏನು ಅಂತಂದ್ರೆ, ನಾವು ಲೋನ್ ತಗೊಂಡು, ಸ್ಟೂಡೆಂಟ್ ಲೋನ್ ತಗೊಂಡೇ ಬರೋದು. ಅಂಡ್ ಅದನ್ನ ಈಗ ತೀರ್ಸ್ಬೇಕು ಅಂತಂದ್ರೆ, ಅದಕ್ಕೆ job in the U S used to like you know matter a lot. ಈಗ ಅದೇನೆ ಚಾನ್ಸ್ ಇಲ್ಲ ಒ ಪಿ ಟಿಗೆ, ಕಡಿಮೆ ಆಗುತ್ತೆ ಅಂತ ಅಂದ್ರೆ, then return on investment ಇಲ್ಲ ಅಂತ ಅಂದ್ರೆ, then is it even worth it ಅಂತ ಇಂಟರ್ನ್ಯಾಷನಲ್ ಸ್ಟೂಡೆಂಟ್ಸ್ ಹೇಳೋದು ನಾನು ಕೇಳಿದೀನಿ, ಈ ಈ ಸೆಂಟಿಮೆಂಟ್ ಅನ್ನೋದು.
ಹ್ಮ್. ಹ್ಮ್.
ಸೊ ಇದಾದಾಗ I think they will opt for other like you know countries which are more immigration friendly and and who want to attract students ಅಲ್ವಾ?
hmm.
ಲೈಕ್ ಇನ್ ಜರ್ಮನಿ ಆಗಿರ್ಬೋದು, ಐರ್ಲ್ಯಾಂಡ್ ಆಗಿರ್ಬೋದು, ಕ್ಯಾನಡಾ, ಆಸ್ಟ್ರೇಲಿಯಾ ಆಗಿರ್ಬೋದು. So yeah, I think they will be like the competing destinations.
ಬಟ್ ಏನಂದ್ರೆ ಇನ್ನೊಂದು ಆಂಗಲ್ ಏನಾದ್ರು ಇದೆಯಾ? ಅಂದ್ರೆ ಈಗ ಹೆಚ್ ಒನ್ ಬಿ ಜಾಸ್ತಿ ಮಾಡಿರೋದ್ರಿಂದ ಪಾಸಿಟಿವ್ ಅಂತ ಏನಾದ್ರು ನಿಮ್ಗೆ ಕಾಣಿಸ್ತಿದ್ಯಾ? ಅಂದ್ರೆ ಈಗ ಆಲ್ರೆಡಿ ಹೆಚ್ ಒನ್ ಬಿ ಇಲ್ಲಿ ಇರೋರು ಅಥವಾ ಈಗ ಆಲ್ರೆಡಿ ಒ ಪಿ ಟಿಲಿ ಮಾಡ್ತಿರೋರು, ಅವ್ ಕನ್ಫರ್ಮೇಶನ್ ಸಿಗ್ಬೋದು ಅಂತ ಇರೋರು.
ಆ ಹ್ಮ್.
ಅಂದ್ರೆ ಈಗ ಹೆಚ್ ಒನ್ ಬಿ ಹೊಸಬ್ರನ್ನ ತಗೊಳಕ್ ಆಗ್ತಿಲ್ಲ ಅಂದ್ರೆ ಹೆಚ್ ಒನ್ ಬಿ ಇರೋರ್ಗೆ ಬೇಗ ಪ್ರಮೋಷನ್ ಸಿಗೋದು ಅಥವಾ ಬೇ ಹೆಚ್ಚು ಅವಕಾಶಗಳು ಸಿಗೋದು, ಆ ತರ ಏನಾದ್ರು?
ಯಾ, ಸೊ ನಾನು I think previously ನಾನು one one of your questions ಕೇಳ್ದಂಗೆ, ಈಗ ಅದೇ Indian professionals or H one B professionals in the U ಎಸ್ಗೆ ಏನಾಗ್ಬೋದು ಅಂತ ಅಂದ್ರೆ, ಅದೇ ಒಂದು ಸ್ಯಾಲ್ರಿ ಇನ್ಕ್ರೀಸ್ ಆಗ್ಬೋದು.
ಹ್ಮ್.
ಈಗ ಸಪ್ ಡಿಮ್ಯಾಂಡ್ ಆರ್ ಈಗ ಡಿಮ್ಯಾಂಡ್ ಕಡಿಮೆ ಆದಾಗ, from inflow of H one B ಕಡಿಮೆ ಆದಾಗ, ಸೊ ಈ local talent like American workers plus those who are on H one B ಅವ್ರದ್ದು ಒಂಥರ ಏನೋ ವ್ಯಾಲ್ಯೂ ಇನ್ಕ್ರೀಸ್ ಆಗುತ್ತೆ ಅಂತ, ಇನ್ಕ್ರೀಸ್ ಆಗಬಹುದು ಅಂತ.
ಹ್ಮ್. hmm. ಹ್ಮ್.
ಲೈಕ್ ಪ್ರಮೋಷನ್ಸ್ ಆಗಿರ್ಬೋದು, ಸ್ಯಾಲ್ರೀಸ್ ಆಗಿರ್ಬೋದು, ಅಥವಾ like moving around from like you know one company to another, ಹಿಂಗಾದಾಗ I believe, yeah, some positive implications ಆಗ್ಬೋದು ಇಲ್ಲಿ ಅಂತ I believe, yeah.
Okay, ಮತ್ತೆ ಆವಾಗಲೇ ಕೇಳ್ತಿದ್ದೆ ಪ್ರಶ್ನೆ, ಈಗ ಒ ಪಿ ಟಿಯಿಂದ ಹೆಚ್ ಒನ್ ಬಿಗೆ ಒಂದು ಟ್ರಾನ್ಸ್ಫಾರ್ಮೇಶನ್ ಅಥವಾ ಶಿಫ್ಟ್ ಅನ್ನೋದಿದೆಯಲ್ಲ, ಅದು ಹೇಗಾಗುತ್ತೆ? ಮತ್ತೆ ಸ್ಟೆಮ್ ಒ ಪಿ ಟಿಗೂ ಈಗ ಜನರಲ್ ಎಂ ಬಿ ಎ ಮಾಡಿದಿರೋರು ಅಂತ ಒ ಪಿ ಟಿಗೂ ಏನ್ ವ್ಯತ್ಯಾಸ ಇರುತ್ತೆ?
Okay, yeah, sure. So ಈಗ ಸ್ಟೆಮ್ ಬೇಸ್ಡ್ ಡಿಗ್ರಿ ಆಗಿರ್ಬೋದು, ಸ್ಟೆಮ್ ಬೇಸ್ಡ್ ಡಿಗ್ರಿ ಆದಾಗ ಅವ್ರಿಗೆ O P T one plus two years ಸಿಗುತ್ತೆ, apart from the your duration of the masters program.
ಹ್ಮ್.
So ನಿಮ್ ಎಫ್ ಒನ್ ವೀಸಾ ವ್ಯಾಲಿಡಿಟಿ ಏನಾಗುತ್ತೆ, ಒಂದು ಟೋಟಲ್ ಆಫ್ ಲೈಕ್ ಅಂದಾಜು ಫೈವ್ ಇಯರ್ಸ್ ಅಂತ ಕೊಡ್ತಾರೆ. So two years for your masters program, three years for your O P T plus STEM O P T.
hmm.
ಆ ತ್ರೀ ಇಯರ್ಸ್ ಅಲ್ಲಿ like after you graduate, one year of O P T plus two years of STEM O P T ಅಂತ ಇರೋದು. ಸೊ ಈಗ ನೀವು ಒ ಪಿ ಟಿ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ರೆ ಜಾಬ್ ಸಿಕ್ಕಿರ್ಬೇಕು. ಸ್ಟೂಡೆಂಟ್ ಆಗಿ ಮಾಸ್ಟರ್ಸ್ ಪ್ರೋಗ್ರಾಮ್ ಅಥವಾ ಬ್ಯಾಚುಲರ್ಸ್ ಪ್ರೋಗ್ರಾಮ್ ಅಲ್ಲಿ ಇರ್ಬೇಕಂದ್ರೆ, ಅವಾಗೇನೆ ಈಗ ಇಂಟರ್ನ್ಶಿಪ್, ನನ್ನ ಪ್ರೀವಿಯಸ್ ವಿಡಿಯೋಲಿ ಹೇಳಿದೆ, ಈಗ ಸೆಕೆಂಡ್ ಇಯರ್ ಅಲ್ಲಿ ಇಂಟರ್ನ್ಶಿಪ್ ಮಾಡ್ತಾರೆ, ಅವಾಗ C P T ಅನ್ನೋದು ಆಕ್ಟಿವೇಟ್ ಆಗುತ್ತೆ.
ಹ್ಮ್. ಹ್ಮ್. C P T. ಹ್ಮ್.
ಸೊ ಬಟ್ ಗ್ರಾಜುಯೇಟ್ ಆಗಿದ ತಕ್ಷಣನೇ ಈಗ ಒ ಪಿ ಟಿನ ಆಕ್ಟಿವೇಟ್ ಮಾಡೋಕ್ಕೆ ಒಂದು ಜಾಬ್ ಇರಬೇಕು. ಒಂದ್ ಒಂದ್ ಆಕ್ಚುಲಿ ಒಂದು ಡ್ಯೂರೇಷನ್ ಇರುತ್ತೆ, sixty ninety days after you graduate, ಅಷ್ಟರಲ್ಲಿ ಒಂದು ಜಾಬ್ ಸಿಗಬೇಕು ಒ ಪಿ ಟಿನ ಸ್ಟಾರ್ಟ್ ಮಾಡೋಕ್ಕೆ ಅಂತ.
ಹ್ಮ್.
ಸೊ ಅವಾಗ ಸ್ಟಾರ್ಟ್ ಮಾಡಿದಾಗ ಒನ್ ಇಯರ್ ಒ ಪಿ ಟಿಲಿ ಇರ್ತೀವಿ. ಪ್ಲಸ್ ಆ ಒನ್ ಇಯರ್ ಆದ್ಮೇಲೆ ಸ್ಟೆಮ್ ಒ ಪಿ ಟಿನ ಕಿಕ್ ಮಾಡೋಕ್ಕೆ ಅವ್ರು ಸ್ಟಾರ್ಟ್ ಮಾಡೋಕ್ಕೆ you have to be still in the job, either same job ಅಥವಾ ಬೇರೆ ಕಂಪ್ನಿ, ಬೇರೆ ಜಾಬ್ ನೀವು ಮೂವ್ ಆಗ್ತೀರಾ ಅಂದ್ರೆ ಅಲ್ಲಿ ಹೋಗಿ ಅಲ್ಲಿಂದ ಸ್ಟಾರ್ಟ್ ಮಾಡಬೇಕು. So so without O P T, without STEM O P T H one B ಆಗೋದು ಡೌಟ್ ಆಗಲ್ಲ. So while in O P T and STEM O P ಟಿನೇ H one ಬಿಗೆ ಅಪ್ಲೈ ಮಾಡ್ತಾರೆ.
hmm. ಹ್ಮ್ ಹ್ಮ್ ಹ್ಮ್.
So this is the process.
Okay, fine.
ಆ, ಮತ್ತೆ ಈಗ ಹೆಚ್ ಒನ್ ಬಿದು ಈ ಶುಲ್ಕದ ವಿಚಾರ ಬಂದಾಗ್ಲಿಂದ ಇಲ್ಲಿ ಇಂಡಿಯಾದಲ್ಲಿ ಹೇಗೆ ರಿಯಾಕ್ಷನ್ಸ್ ಬರ್ತಿದೆ ಅದನ್ನ ಸ್ವಲ್ಪ ಅಬ್ಸರ್ವ್ ಮಾಡ್ತಿದೆ. ಮತ್ತೆ ಈಗ ನಾವು ಮಾಡ್ತಿರೋ ವಿಡಿಯೋಗಳಿಗೂ ಸುಮಾರಷ್ಟು ಕಮೆಂಟ್ಸ್ ಬರ್ತಿದ್ವು. ಅದು ನನಗೆ ಸ್ವಲ್ಪ ಅಂದ್ರೆ ನೆಗೆಟಿವ್ ಅನ್ನಿಸ್ತು. ಅದು ನಾನು ಪ್ರಶ್ನೆ ನಿಮಗೂ ಇಡ್ತೀನಿ, ಮೋಸ್ಟ್ಲಿ ನಿಮಗೂ ಬೇಜಾರಾಗ್ಬೋದು, ಬಟ್ ಗೊತ್ತಿಲ್ಲ ಅದಕ್ಕೆ ಹೆಂಗೆ ರಿಯಾಕ್ಷನ್ ಅಂತ. ಈಗ ಚಿಕ್ಕವರಲ್ಲಿ ನಾವೆಲ್ಲ ಆಟ ಆಡ್ಬೇಕಾದ್ರೆ ಸಾಮಾನ್ಯವಾಗಿ ಮಕ್ಕಳು ಅಡಕ ಮಾಡ್ತಿದ್ರು. ಈಗ ಯಾರೋ ಒಬ್ರು ಬಿದ್ದೋದ್ರು ಅಂದ್ರೆ ಹಂಗೆ ಆಗ್ಬೇಕು, ಅಲ್ಲಿ ಮುರಿಬೇಕು, ನೀನ್ ಅಳ್ಬೇಕು, ನಾನ್ ನಗ್ಬೇಕು, ಈ ತರದ್ದು ಹೇಳ್ತಿದ್ರು. ಬಟ್ ಏನಂದ್ರೆ ಈ ಹೆಚ್ ಒನ್ ಬಿ ವೀಸಾ ಬಗ್ಗೆ ಆದೇಶದ ಸುದ್ದಿ ಬಂದಾಗ್ಲಿಂದ ನಮ್ ದೇಶದವ್ರು ಬಹಳಷ್ಟು ಕಾಮೆಂಟ್ಗಳಲ್ಲಿ ಅವ್ರ ಅಭಿಪ್ರಾಯನೂ ಈ ರೀತಿನೇ ಇದೆ, ಇದೇ ರೀತಿ ಅಣಕ ಮಾಡ್ತಿದ್ದಾರೆ. ಅಂದ್ರೆ ಒಂದು ತಪ್ಪು ರೀತಿ ಭಾವನೆ ಇದೆ ಮನಸ್ಸಲ್ಲಿ ಕುತ್ಕೊಂಡ್ಬಿಟ್ಟಿದೆ ಅಂತ ಅನಿಸ್ತಾ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು? ನಿಜವಾಗ್ಲೂ ಯಾವ್ದಕ್ಕೋಸ್ಕರ ಭಾರತದಲ್ಲಿ ಓದಿ ಬೆಳೆದವರು ಅಮೆರಿಕಕ್ಕೆ ಬಂದ್ ಬರ್ತಿದ್ದಾರೆ, ಬಂದಿದ್ದಾರೆ, ಮತ್ತೆ ಅಲ್ಲೇ ಹೆಚ್ಚು ಸಮಯ ಉಳಿಬೇಕು ಅಂದ್ಕೊಳ್ತಿದ್ದಾರೆ?
ಯಾ ಸೊ ಈಗ ಒಂದು ಪರ್ಸ್ಪೆಕ್ಟಿವ್ ನೋಡಿದ್ರೆ ಹೌದು, ಈಗ ನೀವು ಹೇಳ್ದಂಗೆ ಆಗ್ಬೋದಲ್ಲ. ಅದೇ ಇನ್ನೊಂದು ಪರ್ಸ್ಪೆಕ್ಟಿವ್ ನೋಡಿದ್ರೆ, ಈಗ ನೀವು ಇಲ್ಲಿ American based companies, top companies C E Os ನೋಡಿದ್ರೆ, like Google C E O Sundar Pichai ಅಲ್ವಾ, Microsoft C E O Satya Nadella, Adobe C E O Shantanu Narayen. So ಇವರೆಲ್ಲರೂ ಹೆಚ್ ಒನ್ ಬಿ ಮೇಲೇನೆ ಬಂದಿದ್ದು ಇಂಡಿಯಾಯಿಂದ ಯು ಎಸ್ಗೆ. ಸೊ ಹಾಗಾಗಿ ಈಗ ಒಂದ್ ಇದರಿಂದ ಓ ನಾನು ಹೇಳಿದೆ ನೀನು ಅಲ್ಲಿ ಹೋಗ್ಬಾರ್ದಿತ್ತು, ಹಿಂಗಾಗೋಯ್ತು ಅಂತ ಹೇಳೋದು ತಪ್ಪಾಗುತ್ತೆ. ಸೊ ಇಂಡಿವಿಜುವಲ್ ಲೈಕ್ ಏನೋ ಈಗ ಸ್ಟೂಡೆಂಟ್ಸ್ ನೋಡಿದ್ರೆ ಅವ್ರ ಆಸಕ್ತಿ ಏನಿದೆ, ಇಂಟ್ರೆಸ್ಟ್ ಏನಿದೆ, ಆ ಆಸಕ್ತಿಗೆ ಯಾವ ಕಂಟ್ರಿಲಿ ಒಳ್ಳೆ ಆಪರ್ಚುನಿಟಿ ಇದೆ, ಆ ಯಾವ ಫೀಲ್ಡ್ ಅಲ್ಲಿ ಯಾವ ಕಂಟ್ರಿಲಿ ಆಪರ್ಚುನಿಟಿ, ಆ ಥರ ಅವ್ರು ಒಂಥರ ಲೈಕ್ ಏನೋ ಅನಾಲಿಸಿಸ್ ಮಾಡಿ ಆಬ್ವಿಯಸ್ಲಿ ಅದನ್ನ ಒಂಥರ ವೇಯಿನ್ ಮಾಡ್ಬೇಕು. ಇಮಿಗ್ರೇಷನ್ ಪಾಲಿಸೀಸ್ ಹೇಗಿದೆ. ಈಗ ನೀವು ಯು ಎಸ್ ಬರಕ್ ತುಂಬಾ ಇಷ್ಟ ಆಯ್ತು, ಬಟ್ ನೀವು will you be able to put up with that you know the constant stress of visa tensions ಅಂತ ಒಂದು ಕ್ವಶನ್ ಕೇಳ್ಬೇಕು. ಹೌದು, yes, okay, I can manage ಅಂತಾನೆ ಆಯ್ತು ಬನ್ನಿ ಯು ಎಸ್ಗೆ. ಇಲ್ಲಪ್ಪ ನನಗೆ ಅದೆಲ್ಲ ಏನು ಬೇಡ, ನನ್ I don't want to stress about visa, ನಂಗೆ ಜಸ್ಟ್ ನನ್ ಜಸ್ಟ್ ನನ್ನ ಸ್ಟಡೀಸು, ಜಾಬ್, ಲೈಫು ಅಂತ ಅಂದ್ರೆ then there are like ಏನೋ other countries who are more like immigration friendlies. So ಅದಕ್ಕೆ I mean ಹೌದು, ಎಲ್ಲೇ ಇದ್ರೂ ಈಗ ಈಗ ನೀವು ಒಂದ್ ಏನೋ ಒಂದು ಒಳ್ಳೇದಾಗ್ತಿದೆ ಅಂತ ಅಂದ್ರೆ ಓ ಹೌದು ಇದು ಒಳ್ಳೇದಾಗ್ತಿದೆ ಅಂತ ಹೇಳೋರು ಇರ್ತಾರೆ, ಅಥವಾ ಅದನ್ನ ಓ ಇಲ್ಲ ಇದು ಒಳ್ಳೇದಲ್ಲ ಕೆಟ್ಟದು ಅಂತ ಹೇಳೋರು ಇರ್ತಾರಲ್ವಾ. ಸೊ ಹಾಗಾಗಿ ಅದನ್ನ ಕೇಳ್ದಿರ ನಿಮಗೇನ್ ಬೇಕು ಅಂತ ನೀವು ಇದ್ ನೋಡಿ, ಚೆನ್ನಾಗಿ ರಿಸರ್ಚ್ ಮಾಡಿ, ಅನಲೈಸ್ ಮಾಡಿ, ಹಿಂಗ್ ಮಾತಾಡಿ, ಅಥವಾ ಈ ತರ ಲೈಕ್ ಏನೋ ನ್ಯೂಸ್ ಚಾನೆಲ್ಸ್ ನೋಡಿ ಡಿಸಿಷನ್ ತಗೊಂಡು ಬರಬೇಕು ಅಂತ. International students or like Indian international students coming to the U S ಅದನ್ನು ಕಡಿಮೆ ಆಗ್ಬೋದು, ಅಂಡ್ ಕಡಿಮೆ ಆಗಿದೆ ಅಂತಾನು ನಾನು ನೋಡಿದೆ ಲೈಕ್ ನ್ಯೂಸ್ ಅಲ್ಲಿ ಆಲ್ರೆಡಿ ಇಯರ್ ಓವರ್ ಇಯರ್.
ಹ್ಮ್. ಹ್ಮ್. ಒಟ್ನಲ್ಲಿ ಒಂದ್ ಕಡೆ ಮುಂದಿನ ಭವಿಷ್ಯ ಏನು ಅನ್ನೋದು ಇನ್ನೂ ಪ್ರಶ್ನೆನೆ. ಆ, ಕೆಲವು ವಿಶ್ಲೇಷಕರ ಪ್ರಕಾರ ಭಾರತದಲ್ಲೂ ಹೆಚ್ಚಿನ ಅವಕಾಶಗಳು ಸೃಷ್ಟಿ ಆಗುತ್ತೆ ಮುಂದೆ ಅಂತ.
ಇಲ್ಲೂ ಇನೋವೇಷನ್ ಆಗೋಕೆ ಒಳ್ಳೆಯ ಅವಕಾಶ, ಸಮಯ ಅಂತೆಲ್ಲ ಹೇಳ್ತಾ ಇದ್ದಾರೆ. ಆದ್ರೆ ಓದು ಮತ್ತು ಪ್ರತಿಭೆಗೆ ತಕ್ಕ ಅವಕಾಶ ಸಿಗುತ್ತಾ ಅನ್ನೋದು ಯಾವಾಗ್ಲೂ ಇದ್ದಿದ್ದೇ ಪ್ರಶ್ನೆ. ಆದ್ರೆ ಒಂದಂತೂ ನಿಜ, ಹೆಚ್ ಒನ್ ಬಿಲಿ ಅಮೆರಿಕದಲ್ಲಿದ್ದಾರೆ ಅಂದ್ರೆ ಅವರು ತಮ್ಮ ಪ್ರತಿಭೆನೇ ಬಳಸಿ ಅಲ್ಲಿಗೆ ಹೋಗಿರ್ತಾರೆ ಅಂತ. ಅಲ್ಲೇನೇ ತೊಂದರೆ ಆಗ್ತಿದೆ ಅಂದ್ರೆ ಅದು ನಮಗೂ ಕೂಡ ಮತ್ತೆ ನಮ್ಮ ದೇಶಕ್ಕೂ ಆಗ್ತಿರೋ ಸಮಸ್ಯೆ ಅಂತಲೇ ನಾವು ನೋಡ್ಬೇಕಾಗತ್ತೆ. ಸುಮ್ಮನೆ ಕೆಟ್ಟದಾಗ ಕಮೆಂಟ್ ಮಾಡೋದು ಖಂಡಿತ ಬೇಡ. ಧನ್ಯವಾದಗಳು Chinmayi.
Thank you Hemanth.
Thank you.